ಲೋಡಿಂಗ್ ಸ್ವಲ್ಪ ಬೇಗ ಮಾಡಿಸಿ ಅಣ್ಣ, ನಾನು ತುಂಬಾ ದೂರ ಹೋಗ್ಬೇಕು. ಈಗಲೇ ಮಾಡಿಸ್ತೀನಿ.
ಉತ್ತಮ ಮೈಲೇಜ್ ಹೊಂದಿರುವ ಏಳ್ನೂರ ಹತ್ತು LPT ಖರೀದಿಸಿದ್ದ ಆರು ತಿಂಗಳ ಹಿಂದೆ. ಅಂದೇ ಹೇಳಿದ್ದೆ ಈ ಹುಡುಗ ಬಹುದೂರ ಹೋಗ್ತಾನೆಂದು. ನೋಡು, ಇನ್ನೊಂದು Tata ಟ್ರಕ್ ತಗೊಂಡಿದ್ದಾನೆ. ಹಾ, ಈಗ ನೀವು ಡೀಸೆಲ್ ಉಳಿಸ್ತೀರಿ ಮತ್ತು ಬಹಳಷ್ಟು ಹಣ ಗಳಿಸ್ತೀರಿ. ಉದ್ಯೋಗ, ವ್ಯಾಪಾರ ಎಲ್ಲ ಪೀಕ್ ತಲುಪುತ್ತೆ. ಒಳ್ಳೊಳ್ಳೆ ಸಂಬಂಧ ಬರುತ್ತೆ ಅಲ್ವಾ?
ಸರ್, ನೀವು ಕನಸು ತೋರಿಸ್ತಿದ್ದೀರಿ. ಎಲ್ಲವೂ ಅಷ್ಟು ಸುಲಭವಲ್ಲ.
ಮೇಡಮ್ ಅವರೇ, ಬೆಸ್ಟ್ ಮೈಲೇಜ್ ಇರುವ Tata Motors ಏಳ್ನೂರ ಹತ್ತು LPT Trucks ಓಡಿಸುವವರು ತಮ್ಮ ಪರಿಶ್ರಮ, ಸಮರ್ಪಣೆ ಮತ್ತು ಉತ್ತಮ ಮೈಲೇಜ್ನಿಂದ ತಮ್ಮ ಕನಸುಗಳನ್ನ ನನಸಾಗಿಸಬಹುದು. ಅದು ಕೂಡ ಸುಲಭವಾಗಿ.
ಅತ್ಯದ್ಭುತ ಮಾತಾಡ್ದ ಈ ಹುಡುಗ. ಯಾಕಂದ್ರೆ Tata ಮೋಟಾರ್ಸ್ನ ಏಳ್ನೂರ ಹತ್ತು ಎಲ್ ಪಿ ಟಿಯಲ್ಲಿ
ಟಾಟಾದ ಭರವಸೆಯಂತೂ ಇದ್ದೇ ಇದೆ. ಜೊತೆಗೆ ಏರ್ ಶಿಫ್ಟ್ ಅಡ್ವೈಸರ್ಸ್ ಮತ್ತು ಉತ್ತಮ ಮೈಲೇಜ್ ಇರುವ four S P C R engine ನೀಡುತ್ತೆ ಐದು ವರ್ಷದಲ್ಲಿ ನಾಲ್ಕು ಲಕ್ಷ ರೂಪಾಯಿಯವರೆಗೆ ಉಳಿತಾಯ. ಮೈಲೇಜ್ ಜಾಸ್ತಿ ಆದಾಗ ಉಳಿತಾಯ ಜಾಸ್ತಿ, ಅಂದ್ರೆ ಪ್ರಾಫಿಟ್ ಜಾಸ್ತಿ.
ನೀವು ನಿಮ್ಮ ಕನಸುಗಳನ್ನು ಈಡೇರಿಸಿಕೊಳ್ಬಹುದು. ನಿಮ್ಮ ಹತ್ತಿರದ Tata ಮೋಟಾರ್ಸ್ನ ಡೀಲರ್ಶಿಪ್ಗೆ ಕೂಡಲೇ ಭೇಟಿ ನೀಡಿ ಮತ್ತು ಉತ್ತಮ ಮೈಲೇಜ್ನೊಂದಿಗೆ ಏಳ್ನೂರ ಹತ್ತು ಎಲ್ ಪಿ ಟಿಯಿಂದ ಪ್ರಾಫಿಟ್ ಗಳಿಸಿ. ಹ್ಮ್.
ಈಗ ಪ್ರಾಫಿಟ್ ಇನ್ನೂ ಜಾಸ್ತಿಯಾಗುತ್ತೆ. Tata Trucks, ದೇಶದ Trucks.